ತುಂಬಾ ಸೀರಿಯಲ್ಗಳಲ್ಲಿ ಈ ರಿಪ್ಲೇಸ್ಮೆಂಟ್ಗಳನ್ನು ನಾವು ಗಮನಿಸಿದ್ದೀವಿ.
ಅಂತ.
ಇಷ್ಟು ವರ್ಷ ನಾನು ಕೂಡ ಗಮನಿಸಿದ್ದೀನಿ.
ಹೌದು
ಏನೋ ಪ್ರಾಬ್ಲಮ್ ಆಗಿರುತ್ತೆ, ಗ್ಲಿಚ್ ಆಗಿರುತ್ತೆ, ಯಾರ್ಯಾರ ಮೇಲೆ ಆರೋಪ ಮಾಡ್ತಿರ್ತಾರೆ, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ.
ಹೌದು ಹೌದು
ಅವಾಗ ಇನ್ಫಾರ್ಮ್ ಮಾಡ್ತಾರೆ. ತುಂಬಾ ಕುತ್ತಿಗೆ ಬಾಟಲ್ ನೆಕ್ಕಲ್ಲಿ ಇದ್ರೆ ಇಮಿಡಿಯೇಟ್ ಆಗಿ ರಿಪ್ಲೇಸ್ ಮಾಡ್ತಾರೆ, ಅದು ನಡೆದೋಗುತ್ತೆ.
ಹೌದು ಹೌದು
ಏನೋ ತಪ್ಪು ಮಾಡಿದ್ರೆ ಒಂದು ಪುಟಾಣಿ ಮಗು ಹಾ ರಿಪ್ಲೇಸ್ ಮಾಡ್ತಾರೆ ಅಂದ್ರೆ
ಬೆಳಿತಿರೋ ಮಗು ಸರ್, ಇನ್ನು ಬೆಳಿತಿರೋ ಮಗು, ಒಂದ್ ಇನ್ಫಾರ್ಮೇಶನ್ ಬೇಕು ಸರ್. ಅದ ಇವಳು ನಾನು ಹೇಳ್ದೆ ಅಲ್ವಾ ಸರ್, ತ್ರೀ ಡೇಸ್ ಹುಷಾರಿಲ್ಲ ಅಂದ್ರೂ ಸೀನ್ ಮಾಡ್ಕೊಟ್ರು ಅಂತ. ನಾನು ಅವತ್ತೊಂದು ಒಂದು ಆಡಿಯೋ ಬಿಟ್ಟಿದ್ದೆ ಇ ಪಿ ಅವರಿಗೆ, ಸರ್ ನಿಮಗೆ ರೆಸ್ಪೆಕ್ಟ್ ನಾನು ಬಂದ್ ರೆಸ್ಪೆಕ್ಟ್ ಕೊಟ್ಟು ನಾನು ಇಲ್ಲಿ ಬಂದಿದ್ದೀನಿ ಸರ್, ಹಾಫ್ ಆನ್ ಅವರ್ ಅಂತ ಹೇಳಾದ್ಮೇಲೂ ನೀವು ನನಗೆ ಇಷ್ಟು ತೊಂದರೆ ಮಾಡ್ತಿದ್ದೀರಾ, ಆ ಮಗು ಪರಿಸ್ಥಿತಿ ನೋಡಿ ಸರ್, ನಿಮಗೆ ಬೇಡ ಅಂದರೆ ನೀವು ರಿಪ್ಲೇಸ್ ಮಾಡ್ಕೊಳ್ಳಿ ಅಂತ ನಾನು ಒಂದು ಆಡಿಯೋ ಬಿಟ್ಟಿರ್ತೀನಿ ಬಿಫೋರು.
ಹ್ಮ್ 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 ಹ್ಮ್
ಆ ಆಡಿಯೋ ತಗೊಬಂದು ಈ ಟ್ವೆಂಟಿ ಫಿಫ್ತು ಹೇಳ್ತಾರೆ, ನೀನೇ ಅಲ್ವಾ ಹೇಳಿದ್ದು ರಿಪ್ಲೇಸ್ ಮಾಡ್ಕೊಳಕ್ಕೆ, ಅದಕ್ಕೆ ನಾವು ಮಾಡ್ಕೊಂಡ್ವಿ ಅಂತ. ನಾನು ಹೇಳ್ದೆ ತಾನೇ ರಿಪ್ಲೇಸ್ ಮಾಡ್ಕೊಳ್ಳಿ ಅಂತ ಅವತ್ತು, ಇಷ್ಟು ದಿನ ನೀವು ನನಗೆ ಏನಕ್ಕೆ ಕರೆದ್ರಿ, ಅವತ್ತೇ ನೀವು ರಿಪ್ಲೇಸ್ ಮಾಡ್ಕೋಬೋದಿತ್ತು ಅಲ್ವಾ ಅಂತ ನಾನು ಅದನ್ನ ಕ್ವಶನ್ ಮಾಡಿದೆ. ಎಲ್ಲರೂ ಹೇಳ್ತಾರೆ ನೀನು ನೀನೊಬ್ಳೇ ಬ್ಲೇಮ್ ಮಾಡೋದ್ರಿಂದ ನೀನು ಸಾಚ ಆಗಲ್ಲ ಅಂತ. ಬಟ್ ಆ ಗ್ರೂಪಲ್ಲಿ ಎಷ್ಟು ಜನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಮೆನ್ಷನ್ ಮಾಡಿದ್ದಾರೆ ಸರ್, ಹೆಸರು ಹೇಳಲ್ಲ. This is the worst production I have ever seen ಅಂತ. ಇನ್ನು ಕನ್ನಡದ ದೊಡ್ಡ ದೊಡ್ಡ ವ್ಯಕ್ತಿಗಳು ನನಗೆ ಸಪ್ರೇಟ್ ಮೆಸೇಜ್ ಮಾಡಿದ್ದಾರೆ, don't trust that production, please be careful, this is the worst production, ಇಲ್ಲಿ ಪೇಮೆಂಟ್ ಇಶ್ಯೂ ಇದೆ, ಆರ್ಟಿಸ್ಟ್ಗಳಿಗೆ ರೆಸ್ಪೆಕ್ಟ್ ಇಲ್ಲ ಅಂತ ತುಂಬ ಜನ ಮೆಸೇಜ್ ಹಾಕಿದ್ದಾರೆ. ನಾನು ಆ ಕ್ಲಿಪ್ಸ್ ಸಹ ಕೊಡ್ತೀನಿ, ನೇಮ್ ಮೆನ್ಷನ್ ಮಾಡಬೇಡಿ, ಅದನ್ನು ಬ್ಲರ್ ಮಾಡಿ, ಅದೇನಿದೆ ಅದನ್ನು ನೀವು ಹಾಕಿ, ಸೊ ಜನಗಳಿಗೆ ಗೊತ್ತಾಗಬೇಕು.
ಡೆಫಿನೆಟ್ ಆಗಿ ಮಾಡಿ ತೋರ್ಸೋಣ. Very true, very true. ಈಗ ವಿಡಿಯೋ ಬಂದ ತಕ್ಷಣ of course pros and cons ಎರಡು ಇರುತ್ತೆ.
ಹೌದು, ನೆಗೆಟಿವ್ ಆಗೂ ತಗೋತಾರೆ
ಪಾಸಿಟಿವ್ ಆಗು ತಗೋತಾರೆ, ಕೆಲವು ನೆಗೆಟಿವ್ ಆಗು ತಗೋತಾರೆ. ನೆಗೆಟಿವ್ ಆಗಿ ಏನೇನು ಕಮೆಂಟ್ ನೋಡಿದ್ರಿ ನೀವು?
ಸರ್. ನೆಗೆಟಿವ್ ಆಗಿ ನಿನಗೆ ಈಗಲೇ ಇದೆಲ್ಲ ಬೇಕಾ, ನಿನ್ನ ಮಗಳನ್ನ ಇಷ್ಟು ರಿಸ್ಕಲ್ಲಿ ಇಟ್ಬಿಟ್ಟು ಅವಳ ಹತ್ರ ದುಡ್ಡು ದುಡಿಸ್ಕೊಂಡು ನೀನು ಎಂಜಾಯ್ ಮಾಡ್ತಿದ್ಯಾ, ನಿನಗೆ ನಾಚಿಕೆ ಆಗಬೇಕು ಅಂತಲೂ ನನಗೆ ಕಮೆಂಟ್ ಹಾಕಿದ್ದಾರೆ. ಇನ್ನು ಕೆಲವರು ಎಜುಕೇಷನ್ ಬಗ್ಗೆ ಗಮನ ಹರಿಸು ಅಂತಲೂ ಕಮೆಂಟ್ ಹಾಕಿದ್ದಾರೆ. ಇನ್ನು ಕೆಲವರು ರಾಜಸ್ಥಾನ್ ಹುಡುಗಿಗೆ ನೀವು ಏನಕ್ಕೆ ಸಪೋರ್ಟ್ ಮಾಡ್ತಿದ್ದೀರಾ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬುದ್ಧಿ ಇಲ್ವಾ, ಆ ಮಗುಗೆ ಏನಕ್ಕೆ ನೀವು ಚಾನ್ಸ್ ಕೊಡ್ತಿದ್ದೀರಾ ಅಂತಲೂ ಹಾಕಿದ್ದಾರೆ.
ನೀವು ಎಲ್ಲಿಯವ್ರು ನೀವು?
ಸರ್ ನಂದು ನೇಟಿವ್ ಬಂದು ರಾಜಸ್ಥಾನು, ನಾನು ಇರೋದು ಕರ್ನಾಟಕದಲ್ಲಿ ಸರ್.
ಹಾಂ, ಬಟ್ ನೀವು ಅವಾಗಿಂದ ಕನ್ನಡ ಮಾತಾಡ್ತಿರೋದು, ನಿಶು ಕನ್ನಡ ಮಾತಾಡ್ತಿರೋದು ನೋಡಿದ್ರೆ ನಂಗೆ ಫೀಲೇ ಆಗ್ತಿಲ್ಲ ಹಂಗೆ.
ಇದುವರೆಗೂ ಯಾರಿಗೂ ಗೊತ್ತಿಲ್ಲ ಸರ್ ನಾನು ರಾಜಸ್ಥಾನವಳು ಅಂತ.
ಆಯಿತು,
ನಾನು ನನಗೆ ಕೇಳಿದ್ರೆ ನಾನು ಬೆಂಗಳೂರು ಅಂತಾನೆ ಹೇಳೋದು, ನಾನು ಕನ್ನಡತಿ ಅಂತಾನೆ ಹೇಳೋದು.
ಹಾಂ.
ಇವಳಿಗೆ ಕನ್ನಡತಿ ಅಂತಾನು ಅವಾರ್ಡು ಕೊಟ್ಟಿದ್ದಾರೆ ನಾವು.
ಅಲ್ಲ, ಅವಳು ಅಷ್ಟು ಚೆನ್ನಾಗಿ ನೀಟಾಗಿ ನಮ್ಮ ಭಾಷೆ ಕನ್ನಡ ಮಾತಾಡ್ತಾಳೆ ಅಷ್ಟು ಚೆನ್ನಾಗಿ. ಆ್ಯಂಡ್ ನೀವು ಇದುವರೆಗೂ ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಾನು ಯೋಚನೆ ಮಾಡ್ತಿದ್ದೀನಿ, ಇಲ್ಲೆಲ್ಲೂ ಆ ಸ್ಲ್ಯಾಂಗೇ ಇಲ್ವಲ್ಲ, ಆ ಫ್ಲೇವರೇ ಇಲ್ವಲ್ಲ ನಿಮ್ಮದು ಅಂತ.
ಹೌದು ಹೌದು
ಹಾಂ,
ಇವು ಯಾರಾದ್ರೂ ಹಿಂದಿ ಮಾತಾಡುವಾಗ ಈಗ ಕೆಲವರಿಗೆ ತೆಲುಗುಲಿದ್ದವರಿಗೆ ಆ ನನಗ್ ತೆಲುಗು ಬಂದ ಬರಲ್ಲ ಅಂದಾಗ ನಾನು ಅವ್ರಿಗೆ ಹಿಂದಿಲಿ ರೆಸ್ಪಾನ್ಸ್ ಮಾಡಿದಾಗ ಅವರು ಕೇಳ್ತಾರೆ, ನಿಮಗೆ ಹಿಂದಿನೂ ಬರುತ್ತಾ ಅಂದಾಗ ನಾನು ನೇಟಿವ್ ನಂದು ರಾಜಸ್ಥಾನ, ಸೊ ನನಗೆ ಹಿಂದಿ ಬರುತ್ತೆ ಅಂತೀನಿ.
ಹಾ.
ಸೊ ಇಲ್ಲಿ ಅವ್ರವರೇ ಸ್ಪ್ರೆಡ್ ಮಾಡ್ಕೊಂತಿದ್ದಾರೆ ನಾನು ರಾಜಸ್ಥಾನವಳು ಅಂತ, ಬಟ್ ಅಲ್ಲಿ ಯಾರಿಗೂ ಗೊತ್ತಿಲ್ಲ ನನ್ನ ನೇಟಿವ್ ರಾಜಸ್ಥಾನ ಅಂತ.
ನಮ್ಮ ಭಾಷೆಯನ್ನ ಯಾರು ಸ್ಪಷ್ಟವಾಗಿ ಹೃದಯ ತುಂಬಿ ತುಂಬಾ ಚೆನ್ನಾಗಿ ವ್ಯವಹಾರದಲ್ಲಾಗ್ಲಿ ಯಾರ ಜೊತೆನಾಗ್ಲೂ ಮಾತಾಡ್ತೀವಲ್ಲ, ಪ್ರತಿಯೊಬ್ಬರು ಕನ್ನಡಿಗರೇ.
ಹೌದು
ಕನ್ನಡ ನೆಲದಲ್ಲಿ ನಾವು ಸಂಪಾದನೆ ಮಾಡ್ತಿದೀವಿ, ದುಡಿತಿದೀವಿ, ಅನ್ನ ತಿಂತಿದೀವಿ ಅಂದಮೇಲೆ ನಾವೆಲ್ಲರೂ ಕನ್ನಡಿಗರೇ.
ಹೌದು ಸರ್.
ಕನ್ನಡಕ್ಕೆ ದೊಡ್ಡ ದೊಡ್ಡ ಪ್ರಶಸ್ತಿ ತಂದುಕೊಟ್ರು ಎಲ್ಲರೂ ಕೂಡ ಅವರ ಮಾತೃಭಾಷೆ ಕನ್ನಡವೇ ಆಗಿರ್ಲಿಲ್ಲ. ನಿಮ್ಮ ಗಮನಕ್ಕೆ, ಬೇರೆ ಬೇರೆ ಮಾತೃಭಾಷೆ ಇರೋರು ಕನ್ನಡಕ್ಕೆ ದೊಡ್ಡ ದೊಡ್ಡ ಜ್ಞಾನಪೀಠ ಎಲ್ಲ ತಂದ್ಬಿಟ್ಟಿದ್ದಾರೆ.
ಹೌದು ಹೌದು ಹೌದು.
ನಾವು ತುಂಬಾ ಹೆಮ್ಮೆ ಪಡ್ತೀವಿ, ದೊಡ್ಡ ದೊಡ್ಡ ಸಂಗೀತ ಕಲಾವಿದರು ಅವರ ಮಾತೃಭಾಷೆ ಕನ್ನಡ ಆಗಿಲ್ಲ, ಆದ್ರೆ ಕನ್ನಡದಲ್ಲೇ ಅವರು ಸಾಧನೆ ಮಾಡಿದ್ದಾರೆ. ಸೊ ಹಾಗಾಗಿ ಜನ ಯಾಕಂಗೆ ಯೋಚನೆ ಮಾಡ್ತಾರೆ?
ಈಗ ನಿಶುನು ಅಸ್ ಹೌದು, ನಿಶುನು ಅಷ್ಟೇ ಸರ್, ಯಾವುದೇ ಇಂಡಸ್ಟ್ರಿಲಿ ಹೆಸರು ಮಾಡಿದ್ರೆ ಕನ್ನಡದ ಹುಡುಗಿ ಅಂತಾನೆ ಬರುತ್ತೆ.
ಹ್ಮ್.
ನಾವು ಅದು ಕನ್ನಡ ಕೂಡ ಕೊಡುಗೆ ಹೊರತು ರಾಜಸ್ಥಾನ್ ಹುಡುಗಿ ಅಂತ ನಾವು ಮೆನ್ಷನ್ ಮಾಡಲ್ಲ ಸರ್. ಇಲ್ಲಿ ಇರೋದು ನಾವು, ಇಲ್ಲಿ ಬೆಳೆದಿರೋದು.
ಏ, ನನಗೆ ಆಶ್ಚರ್ಯ ಇದು, ನಂಗೆ ಗೊತ್ತೇ ಇರ್ಲಿಲ್ಲ. ನಿಶು, ನಿಂಗೆ ಎಷ್ಟು ಭಾಷೆ ಗೊತ್ತು ಮಾತಾಡಕ್ಕೆ?
ತೆಲುಗು ಗೊತ್ತು,
ತೆಲುಗು ಗೊತ್ತು, ಕಲ್ತಿದ್ಯಾ? ಆಮೇಲೆ
ಸ್ವಲ್ಪ ಸ್ವಲ್ಪ ತಮಿಳ್ ಬರುತ್ತೆ.
ಸ್ವಲ್ಪ ಸ್ವಲ್ಪ ತಮಿಳ್ ಬರುತ್ತಾ?
ಆಮೇಲೆ ಉತ್ತರ ಕರ್ನಾಟಕ ಭಾಷೆ ಗೊತ್ತು, ಕನ್ನಡ ಭಾಷೆ ಗೊತ್ತು.
ಉತ್ತರ ಕರ್ನಾಟಕ ಭಾಷೆ ಗೊತ್ತು. ಹೆಂಗೆ ಅದು ಮಾತಾಡೋದು?
ಏನು ಮಾಡಕತ್ತೀರಿ?
<laughs> ಓಕೆ, ನಮಸ್ಕಾರ ರೀ, ಆ, ಅಲ್ವಾ, ಊಟ ಆತ್ರಿ, ಏನ್ ಮಾಡಕತ್ತೀರಿ, ಆಮೇಲೆ ಲಗೂನ್ ಬರ್ರಿ.
ಹ್ಮ್ ಹ್ಮ್ ನೀರು ಕುಡಿ, ನೀರು ಕುಡಕತ್ತೀರಿ.
ಹ್ಮ್.
<laughs> ಓಕೆ, ಆಮೇಲೆ ನಮ್ ಕನ್ನಡ ಭಾಷೆ ಗೊತ್ತು ನಿಂಗೆ.
ಹ್ಮ್
ನೀನ್ ಯಾವಾಗ್ಲೂ ಮಾತಾಡೋದು ಯಾವ ಭಾಷೆ?
ನಾನು ಕನ್ನಡನೇ ಮಾತಾಡ್ತೀನಿ,
ಕನ್ನಡನೇ ಮಾತಾಡೋದು. ಆಮೇಲೆ ಹಿಂದಿನೂ ಮಾತಾಡ್ತೀಯಾ?
ಹಿಂದಿನೂ ಮಾತಾಡ್ತೀನಿ,
ಯಾರು ಬಂದ್ರೆ ನಿಮ್ ಕಡೆಯವ್ರು ಯಾರು ಕನ್ನಡ ಗೊತ್ತಿಲ್ವೋ ಅವ್ರ ಜೊತೆ ಮಾತಾಡ್ತೀಯಾ?
ಹ್ಮ್
ಆಮೇಲೆ ಇಂಗ್ಲೀಷು ಮಾತಾಡ್ತೀಯಾ?
ಇಂಗ್ಲೀಷ್ ಮಾತಾಡ್ತೀನಿ.
ಓ, ನೀನ್ ತ- ಸಖತ್ ಫೇಮಸ್ ನೀನ್ ಹಂಗಾರಿದು, ಸಖತ್ ಟ್ಯಾಲೆಂಟೆಡ್ ನೀನು.
ಕ್ಲಾಸಲ್ಲಿ ಎಲ್ಲರೂ ಹೇಳ್ತಾರೆ ಇಂಗ್ಲೀಷಲ್ಲೇ ಮಾತಾಡು. ಯಾವ ಪೀರಿಯಡಲ್ಲೂ ಮ್ಯಾಥ್ ಮ್ಯಾಥ್ಸ್ ಪೀರಿಯಡಲ್ಲಿ ಇಂಗ್ಲೀಷೇ ಮಾತಾಡ್ತೀನಿ, ಇಂಗ್ಲೀಷ್ ಪೀರಿಯಡಲ್ಲಿ ಇಂಗ್ಲೀಷೇ, ಆಮೇಲೆ ಲೈಬ್ರರಿ ಪೀರಿಯಡಲ್ಲಿ ಇಂಗ್ಲೀಷೇ, ಕನ್ನಡ ಪೀರಿಯಡಲ್ಲಿ ಕನ್ನಡನೇ, ಹಿಂದಿ ಪೀರಿಯಡಲ್ಲಿ ಹಿಂದಿನೇ, ಎಲ್ಲ ಪೀರಿಯಡಲ್ಲೂ.
ಹಾ ಹಾ ಹ್ಮ್ ಹಾ. ಹಾ ನಮಗೆ ಅಯ್ಯೋ ಅನ್ಸ್ಬಿಡುತ್ತಮ್ಮ, ಇಂಥ ಹುಡುಗಿನ ಅಲ್ಲೇನೋ ಈ ತರ ಟ್ರೀಟ್ ಮಾಡ್ತಾರೆ ಅಂದಾಗ.
ಹೌದು. ಯಾಕೆಂದ್ರೆ ಎಕ್ಸಾಮ್ ಟೈಮಲ್ಲಿ ಪ್ರಿನ್ಸಿಪಲ್ ಸರ್ ಅಲೋನೇ ಮಾಡಲ್ಲ ಸರ್. ಬಟ್ ನನ್ನ ಮಗಳಿಗೆ ಅಷ್ಟು ಕೋಆಪ್ರೇಟ್ ಮಾಡಿದ್ದಾರೆ. ಪ್ರೊಡ್ಯೂಸರ್ ಪ್ರಿನ್ಸಿಪಲ್ ಸರ್ಗೆ ರಿಕ್ವೆಸ್ಟ್ ಮಾಡಿದಾಗೆಲ್ಲ ಕಳಿಸ್ಕೊಟ್ಟಿದ್ದಾರೆ. ಅವ್ರು ಈಗಲೂ ನನಗೆ ಮೆಸೇಜ್ ಹಾಕಿದ್ದಾರೆ ಫ್ರೀ ಆದಾಗ. ಮ್, ಅಂದ್ರೆ ಅವ್ರ ಸ್ಕೂಲ್ ಚೇರ್ಮನ್ ಅವರು ಒಬ್ರು ಸೊಸೆ ಇದ್ದಾರೆ ಮ್ಯಾಮ್, ಅಭಿನೀತಾ ಮ್ಯಾಮ್ ಅಂತ, ಅವರು ನನಗೆ ತುಂಬ ಕೋಆಪ್ರೇಟ್ ಮಾಡಿದ್ದಾರೆ.
ಹ್ಮ್ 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 ಬಟ್ ಹೆಂಗದು ಔಟ್ ಆಫ್ ಔಟ್ ತೆಗಿತಾಳೆ, ಅಂದ್ರೆ ಅದ್ರಲ್ಲೂ ಜಾಣೆ ಇದ್ದಾಳೆ.
ಸರ್. ಅದ್ ಡೇ ಒನ್ನಿಂದ ಇವಳು ಇಂಡಸ್ಟ್ರಿಗೆ ಕಾಲಿಟ್ಟಾಗಿಂದ ಇವಳ್ದೇನ್ ಮಾರ್ಕ್ಸ್ ಶೀಟ್ ಇದೆ ಸರ್, ಅದು ನಾನು ನಿಮಗೆ ಕೊಡ್ತೀನಿ, ಖಂಡಿತವಾಗಿಯೂ ಹಾಕಿ ಸರ್.
ಹಾ
ಜನಗಳು ನೆಗೆಟಿವ್ ಹಾಕ್ತಿದಾರಲ್ಲ, ಅವರಿಗೆ ತೋರಿಸಿ ಸರ್, ದಯವಿಟ್ಟು ತೋರಿಸಿ ಸರ್.
ಹಾ ತೋರಿಸ್ಲಾ ನಾನು ತೋರಿಸ್ಲಾ ನಾನು ಅದನ್ನ? ಓಕೆ ಹಾ
ಪ್ರ ಪ್ರತಿಯೊಂದರಲ್ಲೂ out of out sir.
O
And then ಇನ್ನೂ ಅವ್ರಿಗೆ ಏನಾದರೂ ಕನ್ಫ್ಯೂಷನ್ ಇದ್ರೆ, ಇವಳು ಯಾವ ಸ್ಕೂಲಲ್ಲಿ ಓದ್ತಿದ್ದಾಳೆ ಹೋಗಿ ಅವ್ರ ಟೀಚರ್ಸ್ ಹತ್ರ ಮಾತಾಡಿ, ನನ್ನ ಮಗಳು ಟ್ಯಾಲೆಂಟೆಡ್ ಅಲ್ಲ ಅಂತಂದ್ರೆ ನೀವು ನೆಗೆಟಿವ್ ಕಮೆಂಟ್ ಹಾಕೋದನ್ನ ಮುಂದುವರ್ಸಿ.
ಹಾ ಹಾ ಓಕೆ.
ಕಮೆಂಟ್ ಸೆಕ್ಷನ್ ನಿಮ್ಮದೇ, ನೆಟ್ಟು ನಿಮ್ಮದೇ, ಮೊಬೈಲು ನಿಮ್ಮದೇ, ಎಂಜಾಯ್ ಅಷ್ಟೆ.
ಏನನ್ಸುತ್ತೆ ಆ ನೆಗೆಟಿವ್ ಕಮೆಂಟ್ಸ್ ಎಲ್ಲ ಓದಿದಾಗ ಏನ್ ಫೀಲ್ ಮಾಡಿದ್ರಿ ನೀವು?
ಬೇಜಾರಾಯ್ತು ಸರ್, ಸಡನ್ಲಿ ಇಷ್ಟು ಇನ್ಸಿಡೆಂಟ್ ನಡೆದಿದೆ, ನೆಗೆಟಿವ್ ಕಮೆಂಟ್ ಹಾಕಿದ್ದಾರೆ. ಜನಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವಿಡಿಯೋ ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ, ದಯವಿಟ್ಟು ನೆಗೆಟಿವ್ ಹಾಕಕ್ಕೆ ಹೋಗಬೇಡಿ ಅಂತ ಅಂದಾಗ ಕೆಲವರು ಈಗಲೂ ಮೆಸೇಜಸ್ ಬಂದು ತಪ್ಪಾಯಿತು ಅಂತ ಕೇಳ್ಕೊಂಡಿದ್ದಾರೆ. ಒಂದಿಬ್ರು ಮೂರು ಜನ ಕಂಟಿನ್ಯೂ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳೋ.
ಈಗ ತೆಲುಗುನ ಆ ಸೀರಿಯಲ್ ಇನ್ನೊಂದು ಈಗ ರಿಪ್ಲೇಸ್ ಆಗಿದಾರಲ್ಲ, ಆ ಮಗು ಕಾಸ್ಟ್ಲಿ ಅಲ್ವಾ?
ಹ್ಞೂ ಅದು ಅವ್ರಿಗೆ ಗೊತ್ತು ಸರ್. ಆ ಮಗು ಪೇಮೆಂಟ್ ನನಗೆ ಅವ್ರು ಇಂಡೈರೆಕ್ಟಾಗಿ ಹೇಳೋದು three and half four something ಇದೆ, ನನಗೆ ಜಸ್ಟ್ ಸಿಕ್ಸ್ ಇತ್ತು ಸರ್. ಇಲ್ಲಿಂದ ಅಲ್ಲಿಗೆ ಹೋಗ್ತಿದ್ದೆ ನಾನು, ಜಸ್ಟ್ ಸಿಕ್ಸ್ ಅವ್ರಿಗೆ ಬರ್ಡನ್ ಆಯಿತಾ. ಎಷ್ಟೋ ಚಾನಲ್ಗಳಲ್ಲಿ ದೊಡ್ಡ ದೊಡ್ಡ ಆರ್ಟಿಸ್ಟಿಗೆ ಚಾನಲ್ ಕಡೆಯಿಂದನೂ ಪೇಮೆಂಟ್ ಆಗುತ್ತೆ. ಅವರು ಕುತ್ಕೊಂಡು ಏನಕ್ಕೆ ಸರ್ ಮೀಟಿಂಗ್ ಮಾಡಲಿಲ್ಲ, ಅರ್ಧ ನೀವು ಹಾಕ್ತೀವಿ ಅರ್ಧ ನಾನು ಹಾಕ್ತೀನಿ, ಮಗುಗೆ ಪೇಮೆಂಟ್ ಕೊಡೋಣ. ನಾನು ಫಸ್ಟ್ ಆಫ್ ಆಲ್ ಏನಂದರೆ ಅವ್ರಿಗೆ ಪೇಮೆಂಟಿನ ಬರ್ಡನ್ ಆಗ್ತಿದೆ, ನನಗೆ ಆಗ್ತಿಲ್ಲ. ನಾನು ಪೇಮೆಂಟ್ ಡಿಮ್ಯಾಂಡೇ ಮಾಡಿಲ್ವಲ್ಲ. ಪೇಮೆಂಟು ಬರೀ ದುಡ್ಡಿಗೋಸ್ಕರ ದುಡ್ಡಿಗೋಸ್ಕರನೇ ಹೋಗೋರು ಒಂದೊಂದು ಮಂತ್ ಕರೆಕ್ಟಾಗಿ ಇಸ್ಕೊತಾರೆ, ಕನ್ವಿಯನ್ಸ್ ಇಸ್ಕೊತಾರೆ, ಫುಡ್ ಬಿಲ್ ಇಸ್ಕೊತಾರೆ. ಬಟ್ ಅಲ್ಲಿ ಫುಡ್ ಬಿಲ್ಲು ನಂದೇ ಆಗಿತ್ತು, ಓಲಾ ಬಿಲ್ಲು ನಂದೇ ಆಗಿತ್ತು, ಪ್ರತಿಯೊಂದು ಬಿಲ್ಲು ನಂದೇ ಆಗಿತ್ತು.
ಎಲ್ಲ ಸೇರಿಸಿ ಆರು ಸಾವಿರ.
ಎಲ್ಲ ಇಲ್ಲ sir, six thousand just payment, convenience separate.
hmm Okay.
But ಅದು ನಂದಾಗಿತ್ತಲ್ಲ, ನನಗೆ ದುಡ್ಡಿಗೋಸ್ಕರನೇ ಇದ್ದಿದ್ರೆ ಅದು ಒಂದೊಂದು ರೂಪಾಯಿನೂ ನಾನು ವಸೂಲಿ ಮಾಡ್ಬೋದಿತ್ತಲ್ಲ ಸರ್.
ಹ್ಮ್ ಈಗೇನು what next, ಏನ್ ಮಾಡ್ಬೇಕು ಅಂತ ಪ್ರಿಯ
ನನ್ನ ಕ್ವಶನಿಗೆ ಅವ್ರು ಆನ್ಸರ್ ಕೊಡಬೇಕು ಅಷ್ಟೆ, ಬೇರೆ ಇನ್ನೇನು ಇಲ್ಲ. ನನಗಿಷ್ಟೇ ಸರ್. ನಾನು ಅವತ್ತು ಆ ದೊಡ್ಡ ಡೈರೆಕ್ಟ್ರು ನನಗೆ ಪ್ರಾಮಿಸ್ ಮಾಡ್ತಾರೆ, ನಿನ್ನ ಮಗಳನ್ನ ರಿಪ್ಲೇಸ್ ಮಾಡಿದ್ರೆ ನಾನು ಈ ಪ್ರೊಡಕ್ಷನಲ್ಲಿ ವರ್ಕೇ ಮಾಡಲ್ಲ ಅಂತ.
ಇವಾಗ?
ಆ ವ್ಯಕ್ತಿ ಅಲ್ಲಿ ಸಪೋರ್ಟಿಗೆ ಬರಲಿಲ್ವಲ್ಲ, ತುಂಬ ದೊಡ್ಡ ಡೈರೆಕ್ಟರ್ ಸರ್. ಅದಾದಮೇಲೆ ಚಾನಲ್ ಅವರು ನೆಕ್ಸ್ಟ್ ಡೇ ನನಗೆ ಕಾಲ್ ಮಾಡ್ತಾರೆ, we are sorry, ನಿನ್ನ ಮಗಳದ್ದು ಹೆಲ್ತ್ ನೋಡ್ಕೊಳ್ಳಿ. ಯಾಕೆ ಅವತ್ತು ಹುಷಾರು ತಪ್ಪಿದಾಗ ಸೀನ್ ಮಾಡಿಸ್ಕೊಳ್ಳುವಾಗ ನಿಮ್ಮ ನನ್ನ ಮಗಳದ್ದು ಹೆಲ್ತ್ ಇಶ್ಯೂ ಇರೋದು ಕಾಣಿಸ್ಲಿಲ್ವಾ, ಇವತ್ತು ನೀವು ಬಂದು ನೋಡ್ಕೊಳ್ಳಿ ಅಂತಿದ್ದೀರಲ್ಲ. ನಾನು ಅವತ್ತೇ ಎಕ್ಸಿಟ್ ಆಗಿ ಬರ್ಬೋದಿತ್ತಲ್ಲ, ಪ್ರೊಡ್ಯೂಸರ್ ದುಡ್ಡು ಹಾಳಾಗಬಾರ್ದು, ಹಾಕಿರೋ ಬಂಡವಾಳ ಹಾಳಾಗಬಾರ್ದು ಅಂತ ನಾನು ಈ ಥರ ಕನ್ಸರ್ನಿಂದ ಯೋಚನೆ ಮಾಡಿ ನಂದು ಹಂಡ್ರೆಡ್ ಪರ್ಸೆಂಟ್ ನಾನು ಕೊಟ್ಟಿದ್ದೀನಿ. ಚಾನಲ್ ಅವರು ನನಗೆ ಹೇಳ್ತಾರೆ, ಇದು ಝೀ, ತುಂಬ ದೊಡ್ಡ ನೆಟ್ವರ್ಕು, ಯೋಚನೆ ಮಾಡಿ ಮುಂದೆ ಪ್ರಾಜೆಕ್ಟ್ ಸಿಗಬೇಕು ಅಂತ ಹೇಳ್ತಾರೆ. ಎಲ್ಲ ಆರ್ಟಿಸ್ಟ್ನು ಹಿಂಗೆ ಸರ್ ದಬಾಯಿಸೋದು, ನಮಗೆ ರಿಯಾಲಿಟಿ ಹೇಳಕ್ಕೆ ಬಿಡಲ್ಲ. ಎಷ್ಟೋ ಜನ ಇನ್ಸಿಡೆಂಟ್ ನಡೆದ್ಮೇಲೆ ನಮಗೂ ಹಿಂಗೆ ಆಗಿದೆ, ನಮ್ಮ ಫ್ಯಾಮಿಲಿ ಸಪೋರ್ಟ್ ಇರಲಿಲ್ಲ, ಎಲ್ಲರೂ ಹೆದರ್ಕೊಂಡ್ರು, ಮುಂದೆ ಪ್ರಾಜೆಕ್ಟ್ ಸಿಗುತ್ತೋ ಇಲ್ವೋ ಅಂತ, ನಮ್ಮನ್ನು ಯಾರೂ ಮಾತಾಡೋಕೆ ಬಿಟ್ಟಿಲ್ಲ ಅಂತ ತುಂಬ ಜನ ಹೇಳಿದ್ದಾರೆ.
ಓ,
ತುಂಬ ಜನ ದೊಡ್ಡ ದೊಡ್ಡ ಆ್ಯಕ್ಟರು ಆ್ಯಕ್ಟ್ರೆಸ್ಸು ಅವ್ರ ಸ್ಟೋರಿಲಿ ಹಾಕೊಂಡಿದ್ದಾರೆ. ನೀನು ವಾಯ್ಸ್ ರೈಸ್ ಮಾಡಿದ್ದು ತುಂಬ ಒಳ್ಳೇದಾಯಿತು. ಇನ್ನೊಂದು ಆರ್ಟಿಸ್ಟ್ನ ರಿಪ್ಲೇಸ್ ಮಾಡೋ ಮುಂಚೆ ಸಾವಿರ ಸತಿ ಯೋಚನೆ ಮಾಡಬೇಕು ಆ ಪ್ರೊಡ್ಯೂಸರು.
ಸೊ ನಿಮ್ಮ ಪ್ರಕಾರ ತುಂಬಾ ಜನಕ್ಕೆ ಇದಾಗಿದೆ.
ಇದಾಗಿದೆ ಸರ್.
ಇದು ಬರೀ ತೆಲುಗುಲೋ ಅಥವಾ ಕನ್ನಡದಲ್ಲೂ ಆಗಿದೆಯಾ?
ಕನ್ನಡದಲ್ಲೂ ಆಗಿದೆ, ತೆಲುಗುದಲ್ಲೂ ಆಗಿದೆ. ಬಟ್ ಕೆಲವರಿಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ರಿಪ್ಲೇಸ್ ಮಾಡ್ತಿದ್ದೀವಿ ಅಂತ. ಬಟ್ ನನಗಿಲ್ಲಿ ವಿತೌಟ್ ಎನಿ ಇನ್ಫಾರ್ಮೇಷನ್ ರಿಪ್ಲೇಸ್ಮೆಂಟ್ ಆಗಿದೆ.
ಬಟ್ ಅವ್ರು ಯಾರು ಧ್ವನಿ ಎತ್ತಿಲ್ಲ.
ಯಾರೂ ಧ್ವನಿ ಎತ್ತಿಲ್ಲ ಸರ್.
ಹೋಗ್ಲಿ, ನೀವು ಎತ್ತಿದ್ರಿ, ನಿಮ್ಮ ಜೊತೆ ಸಾಥ್ ಕೊಟ್ರ? ಪರ್ಸನಲ್ ಮೆಸೇಜ್ ಮಾಡ್ತಾರೆ.
ಪರ್ಸ್ನಲಾಗಿ ಮೆಸೇಜ್ ಮಾಡ್ತಾರೆ, ಬಟ್ ಅವ್ರು ಪ್ರಾಮಿಸ್ ಮಾಡಿದ್ದಾರೆ ಇನ್ ಕೇಸ್ ಏನಾದರೂ ಹೆಲ್ಪ್ ಬೇಕು ಅಂದರೆ ನನ್ನನ್ನು ಕೇಳು ಅಂತ. ಬಟ್ ನನಗೆ ಇನ್ನೂ ಹೆಲ್ಪ್ ಕೇಳೋ ಥರ ಏನೂ ಸಿಚುವೇಶನ್ ನಡೆದಿಲ್ಲ ಸರ್. ನನಗೇನಾದರೂ ಹೆಲ್ಪ್ ಬೇಕು, ನನಗೆ ಕೇಳಬೇಕು ಅನಿಸಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕೇಳ್ತೀನಿ.